Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one preparation ಸಲುವಾಗಿ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ K SET two thousand twenty ಫೋರ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ಅದೇ ರೀತಿ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಅದೇ ರೀತಿ K SET two thousand twenty four paper one preparation ಸಲುವಾಗಿ ನಾವು Global Online Kannada ವತಿಯಿಂದ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂಸ್ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೂಡ ಇದೆ, ಪಿ ವೈ ಕ್ಯೂಸ್ ಕೂಡ ಇದೆ, ಕೇವಲ ತ್ರೀ ತೌಸಂಡ್ ರುಪೀಸ್ನಲ್ಲಿ. ಸೊ ನಾವು ಮಂಡೇಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಒಂದು ಹೊಸ ಬ್ಯಾಚ್ಗೆ ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಇದಕ್ಕೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದರೆ K SET paper one course ನಿಮಗೆ ವಿಸಿಬಲ್ ಆಗ್ತಾ ಇದೆ. ಈ ಒಂದು ಕೋರ್ಸ್ನಲ್ಲಿ ನೀವು ಫುಲ್ ಸಿಲೆಬಸ್ ಲೆಕ್ಚರ್ಸನ್ನು ನೋಡ್ಬೋದು, ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ನೋಡ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, practice M C Q set ಇದೆ, ನೋಟ್ಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ಕೆಲವೊಂದು ಮೆಟೀರಿಯಲನ್ನು ಫ್ರೀಯಾಗಿ ಕೂಡ ನೀಡಲಾಗಿದೆ. ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಡೆಮೋ ಆಗಿ ನೋಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ನಮ್ಮ Global Online Kannada ಟೆಲಿಗ್ರಾಮ್ ಗ್ರೂಪ್ಗೆ ಕೂಡ ಜಾಯಿನ್ ಆಗ್ಬೋದು. So let us move to the questions. Here the first question is the stealing, publishing and wrongful appropriation of another author's works, thoughts or ideas is option A plagiarism, option B hacking, option C phishing, option D spoofing. So ಇಲ್ಲಿ ಏನು ಹೇಳ್ತಾ ಇದೆ ಪ್ರಶ್ನೆ ಅಂತಂದರೆ, ಇನ್ನೊಬ್ಬ ಬೇರೆ ಯಾರೋ ಲೇಖಕರ ಕೃತಿಗಳಾಗಿರ್ಬೋದು, ಅವರ ಆಲೋಚನೆಗಳಾಗಿರ್ಬೋದು, ಅಥವಾ ಅವರು ಮಾಡಿದ ವರ್ಕ್ ಆಗಿರ್ಬೋದು, ಇದನ್ನು ಕದಿಯುವುದು ಮತ್ತು ಪ್ರಕಟಿಸುವುದು ಮತ್ತು ತಪ್ಪಾಗಿ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಏನಂತ ಕರಿತೀವಿ? ಸೊ ಯಾವುದೇ ಒಬ್ಬ ರಿಸರ್ಚರ್ ಬೇರೆ ರಿಸರ್ಚರ್ನ ಕೃತಿಗಳು, ಆಲೋಚನೆಗಳನ್ನು ಕದ್ದು ಪ್ರಕಟಿಸುವುದಕ್ಕೆ ಆಪ್ಷನ್ ಎ ಕೃತಿ ಚೌರ್ಯ, option B hacking, option C phishing, option D spoofing. Yes, here the right answer is option A plagiarism. Plagiarism is the right answer. So ಬೇರೆ ಲೇಖಕರ ಕೃತಿಗಳು, ಆಲೋಚನೆಗಳನ್ನು ಕದಿಯುವುದಕ್ಕೆ, ಪ್ರಕಟಿಸುವುದಕ್ಕೆ ನಾವು ಕೃತಿ ಚೌರ್ಯ ಅಂತ ಕರಿತೀವಿ. So plagiarism, it is defined as the wrongful appropriation, stealing and publication of another author's language, thoughts, ideas or expressions and representation of them as one's own original work. So ಯಾವುದೇ ಒಬ್ಬ ರಿಸರ್ಚರ್, ಸಂಶೋಧಕ ಬೇರೆ ಸಂಶೋಧಕರ ವರ್ಕ್ ಕೆಲಸವನ್ನು, ಬೇರೆ ಸಂಶೋಧಕರ ಕೃತಿಗಳನ್ನು, ಯೋಚನೆಗಳನ್ನು, ಐಡಿಯಾಗಳನ್ನು ಕದ್ದು ತಮ್ಮ ಒಂದು ಜರ್ನಲ್ನಲ್ಲಿ ಎಕ್ಸ್ಪ್ರೆಸ್ ಮಾಡಿದರೆ ಅದಕ್ಕೆ ನಾವು ಪ್ಲೆಗರಿಸಮ್ ಅಂತ ಕರಿತಾ ಇದ್ದೀವಿ.
The next question is, which of the following is an example of random sampling method? So there are two types of uh, sampling methods. One is random sampling method and one more is non-random sampling method. So each of the following is an example for random sampling method. Option A, two-stage random sampling. Option B, systematic sampling. Option C, convenience sampling. Option D, purposive sampling. ಈ ಕೆಳಗಿನವುಗಳಲ್ಲಿ ಯಾವುದು ಯಾದೃಚ್ಛಿಕ ಸ್ಯಾಂಪ್ಲಿಂಗ್ ವಿಧಾನದ ಒಂದು ಉದಾಹರಣೆಯಾಗಿದೆ? ಆಪ್ಷನ್ ಎ ಎರಡು ಹಂತದ ಯಾದೃಚ್ಛಿಕ ಮಾದರಿ, ಆಪ್ಷನ್ ಬಿ ವ್ಯವಸ್ಥಿತ ಮಾದರಿ, ಆಪ್ಷನ್ ಸಿ ಅನುಕೂಲಕರ ಮಾದರಿ, option D purposive sampling. Yes, here the right answer is option B, systematic sampling is the right answer. So in random sampling method, we don't follow any rules and regulations. The sample will be selected randomly. So ಈ ಒಂದು ಯಾದೃಚ್ಛಿಕ ಸ್ಯಾಂಪ್ಲಿಂಗ್ ನಲ್ಲಿ, ಯಾದೃಚ್ಛಿಕ ಮಾದರಿ ವಿಧಾನದಲ್ಲಿ ಆ ಎಂಟೈರ್ ಪಾಪ್ಯುಲೇಷನ್ ಇಂದ ಮಾದರಿಯನ್ನು ಆಯ್ಕೆ ಮಾಡಬೇಕಾದ್ರೆ ಯಾವುದೇ ರೀತಿಯ ನಾವು ಇಲ್ಲಿ ರ್ಯಾಂಡಮ್ ಆಗಿ ಆಯ್ಕೆಯನ್ನ ಮಾಡ್ತೀವಿ. ಸೊ ಇಲ್ಲಿ ಸಿಸ್ಟಮ್ಯಾಟಿಕ್ ವೇ ಇರಲ್ಲ. ಸೊ ಈಗ ಇಲ್ಲಿ ವ್ಯವಸ್ಥಿತ ಮಾದರಿ ಎಂಬುದು ಏನಾಗಿದೆ, ರ್ಯಾಂಡಮ್ ಸ್ಯಾಂಪ್ಲಿಂಗ್ಗೆ ಉದಾಹರಣೆಯಾಗಿದೆ. The next question is, a research problem is primarily chosen depending upon option A, its relevance, option B, available funds, option C, interest of the researcher, option D, availability of literature. ಸಂಶೋಧನಾ ಸಮಸ್ಯೆಯನ್ನು ಪ್ರಾಥಮಿಕವಾಗಿ ಈ ಕೆಳಗಿನವುಗಳನ್ನು ಅವಲಂಬಿಸಿ ಆಯ್ಕೆ ಮಾಡಲಾಗುತ್ತದೆ. ಸೊ ಸಂಶೋಧನಾ ಸಮಸ್ಯೆಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಾವು ಯಾವುದನ್ನ ನೋಡ್ತೀವಿ? ಆಪ್ಷನ್ ಎ ಅದರ ಪ್ರಸ್ತುತತೆ, ಆಪ್ಷನ್ ಬಿ ಲಭ್ಯವಿರುವ ನಿಧಿ, ಆಪ್ಷನ್ ಸಿ ಸಂಶೋಧಕರ ಆಸಕ್ತಿ, ಆಪ್ಷನ್ ಡಿ ಸಾಹಿತ್ಯದ ಲಭ್ಯತೆ. So when the researcher is going to choose a problem, so he it is based on its relevance. So ಅಂದರೆ ಯಾವಾಗ ಸಂಶೋಧಕನು ಸಂಶೋಧನಾ ಸಮಸ್ಯೆಯನ್ನು ಆಯ್ಕೆ ಮಾಡ್ಕೊಳ್ತಾನೆ, ಆವಾಗ ಆ ಒಂದು ಸಂಶೋಧನಾ ಸಮಸ್ಯೆ ಆ ಈ ಒಂದು ಜಗತ್ತಿನಲ್ಲಿ ಅಪ್ಲೈ ಆಗುತ್ತೋ ಇಲ್ವೋ ಎಂಬುದನ್ನು ನೋಡ್ಕೋತೀವಿ. ಹಾಗಾಗಿ ಅದರ ಪ್ರಸ್ತುತತೆಯ ಮೇಲೆ ಸಂಶೋಧನಾ ಸಮಸ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಸೊ ಹೀಗಾಗಿ option A right answer. So research means it is a systematic enquiry to describe, explain, predict and control the observed phenomena. Research involves inductive and deductive methods. So ಇಲ್ಲಿ ಸಂಶೋಧನೆ ಅಂದಾಗ ಯಾವುದೇ ಒಂದು ಸಮಸ್ಯೆಯನ್ನು ಸಿಸ್ಟಮ್ಯಾಟಿಕ್ ಆಗಿ ಅಧ್ಯಯನ ಮಾಡಿ ವಿವರಣೆ ಕೊಟ್ಟು ಅದಕ್ಕೆ ಸಮಸ್ಯೆಗಳು ಮತ್ತು ಉತ್ತರಗಳನ್ನು ಫೈಂಡ್ ಔಟ್ ಮಾಡಲಾಗುತ್ತೆ. ಸೊ ಇದು ಇಂಡಕ್ಟಿವ್ ಮತ್ತು ಡಿಡಕ್ಟಿವ್ ಎರಡೂ ಮೆಥಡ್ಗಳನ್ನು ಹೊಂದಿರುತ್ತೆ. ಸೊ ರಿಸರ್ಚ್ ಪ್ರಾಬ್ಲಮ್ಗೆ ಬಂದಾಗ a research problem it is defined as an area of concern that requires a meaningful understanding of specific topic, condition, contradiction or difficulty. So ಈ ಒಂದು ರಿಸರ್ಚ್ ಪ್ರಾಬ್ಲಮ್ ಸಂಶೋಧನಾ ಸಮಸ್ಯೆ ಅಂತಂದರೆ ಯಾವ ಒಂದು ಸಮಸ್ಯೆಯನ್ನು ತೆಗೆದುಕೊಂಡು ನಾವು ಸಂಶೋಧನೆಯನ್ನು ಮಾಡ್ತಾ ಇದ್ದೀವಿ, ಯಾವ ಒಂದು ಏರಿಯಾ ಮೇಲೆ ನಮ್ಮ ಸಂಶೋಧನಾ ಕಾರ್ಯ ನಡೀತಾ ಇದೆ ಎಂಬುದಕ್ಕೆ ಸಂಶೋಧನಾ ಸಮಸ್ಯೆ ಅಂತ ಕರಿತೀವಿ. So research problem means finding answers to questions or strengthening existing findings to Bridge the knowledge gap to solve problem. So ಇಲ್ಲಿ ಸಮಸ್ಯೆಗೆ ಉತ್ತರವನ್ನು ಕಂಡುಹಿಡಿಯುವುದು ಸಂಶೋಧನೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಸೊ ಇಲ್ಲಿ ಸಂಶೋಧನೆ ಆರಂಭಕ್ಕಿಂತ ಮೊದಲು ಸಂಶೋಧನಾ ಸಮಸ್ಯೆಯನ್ನ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. The next question is, which of the following is a primary source of information? Option A, a research review. Option B, a recently written textbook. Option C, a research article published in a standard journal. Option D, a multi-author treatise published in the year two thousand fifteen. ಈ ಕೆಳಗಿನವುಗಳಲ್ಲಿ ಯಾವುದು ಮಾಹಿತಿಯ ಪ್ರಾಥಮಿಕ ಮೂಲವಾಗಿದೆ? ಸೊ ನಮ್ಗೆ ಗೊತ್ತಿರುವ ಹಾಗೆ ಸೋರ್ಸಸ್ ಆಫ್ ಡೇಟಾನಲ್ಲಿ ಎರಡು ಎರಡಿದಾವೆ. ಒಂದು ಪ್ರೈಮರಿ ಸೋರ್ಸ್ ಆಫ್ ಡೇಟಾ, ಇನ್ನೊಂದು ಸೆಕೆಂಡರಿ ಸೋರ್ಸ್ ಆಫ್ ಡೇಟಾ. ಅಂದರೆ ಪ್ರಾಥಮಿಕ ದತ್ತಾಂಶ ಮತ್ತು ಮಾಧ್ಯಮಿಕ ದತ್ತಾಂಶ. ಸೊ ಈ ಕೆಳಗಿನಲ್ಲಿ ಯಾವುದು ಪ್ರಾಥಮಿಕ ದತ್ತಾಂಶದ ಮೂಲವಾಗಿದೆ? ಆಪ್ಷನ್ ಎ ಒಂದು ಸಂಶೋಧನಾ ವಿಮರ್ಶೆ, ಆಪ್ಷನ್ ಬಿ ಇತ್ತೀಚೆಗೆ ಬರೆದ ಪಠ್ಯಪುಸ್ತಕ, ಆಪ್ಷನ್ ಸಿ ಪ್ರಮಾಣಿತ ನಿಯತಕಾಲಿಕದಲ್ಲಿ ಪ್ರಕಟವಾದ ಸಂಶೋಧನಾ ಲೇಖನ, ಆಪ್ಷನ್ ಡಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟವಾದ ಬಹುಲೇಖಕರ ಪ್ರಬಂಧ. Yes, here the right answer is option C, a research article published in a standard journal. It is an example for primary data. ಪ್ರಮಾಣಿತ ನಿಯತಕಾಲಿಕದಲ್ಲಿ ಪ್ರಕಟವಾದ ಸಂಶೋಧನಾ ಲೇಖನವು ಪ್ರಾಥಮಿಕ ದತ್ತಾಂಶಕ್ಕೆ ಒಂದು ಉದಾಹರಣೆಯಾಗಿದೆ. So what is primary data? These sources contain original material that has been published, reported or recorded for the first time. So ಯಾವಾಗ ಸಂಶೋಧಕ ಮೊದಲ ಬಾರಿಗೆ ದತ್ತಾಂಶಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾನೆ ಅದಕ್ಕೆ ನಾವು ಏನಂತೀವಿ? ಪ್ರಾಥಮಿಕ ದತ್ತಾಂಶ. So it includes diaries, periodicals, written accounts of events, newspapers, technical reports, dissertations, conference papers, research articles, patents. These are all examples for uh, primary data. The next question is, a research report showed uh, that the population of a country increased from twenty million in nineteen forty-one to sixty million in two thousand. The study can best be described as option A factorial, option B social, option C longitudinal, option D cross sectional. ಒಂದು ದೇಶದ ಜನಸಂಖ್ಯೆಯು ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಇಪ್ಪತ್ತು ಮಿಲಿಯನ್ನಿಂದ ಎರಡು ಸಾವಿರದಲ್ಲಿ ಅರವತ್ತು ಮಿಲಿಯನ್ಗೆ ಏರಿದೆ ಎಂದು ಸಂಶೋಧನಾ ವರದಿ ತೋರಿಸಿದೆ. ಈ ಅಧ್ಯಯನವನ್ನು ಯಾವ ರೀತಿ ವಿವರಿಸಬಹುದು? Option A factorial study, option B ಸಾಮಾಜಿಕ ಅಧ್ಯಯನ, option C longitudinal, option D ಅಡ್ಡ ವಿಭಾಗ ಅಂದರೆ cross sectional. So here the right answer will be option C longitudinal research study ಅಂತ ಕರಿತೀವಿ. ಸೊ ಇಲ್ಲಿ ರೇಖಾಂಶ ಅಂತ ಆಗಲ್ಲ, ಇದಕ್ಕೆ ಲಾಂಜಿಟ್ಯೂಡ್ನಲ್. ಇಂಗ್ಲೀಷ್ನ ಕೆಲವೊಂದು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಇಂಗ್ಲೀಷ್ನಲ್ಲಿ ನೆನಪಿಟ್ಕೊಳ್ಬೇಕು. ಸೊ ಇಲ್ಲಿ ಏನಾಗ್ತಾ ಇದೆ, ಒಂದು ದೇಶದ ಜನಸಂಖ್ಯೆ ಹತ್ತೊಂಬತ್ತು ನೂರ ನಲವತ್ತೊಂದರಿಂದ ಹತ್ತೊಂಬತ್ತು ಎರಡು ಸಾವಿರದಲ್ಲಿ ಎಷ್ಟು ಹೆಚ್ಚಾಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದರೆ ಬೇರೆ ಬೇರೆ ವರ್ಷದಲ್ಲಿ ಒಂದೇ ವೇರಿಯೇಬಲ್ ಮೇಲೆ ಅಧ್ಯಯನವನ್ನು ಮಾಡ್ತೀವಿ. ಸೊ ಇದಕ್ಕೆ ನಾವು ಏನಂತ ಕರಿತೀವಿ? Longitudinal research. So longitudinal research, it is a way of studying how things change over time, such as behavior, health and social trends.
The next question is, a research problem is feasible only when? Option A, it has utility and relevance. Option B, it is researchable. Option C, it is new and adds something to the knowledge. Option D, all of the above. ಸಂಶೋಧನಾ ಸಮಸ್ಯೆಯು ಯಾವಾಗ ಮಾತ್ರ ಕಾರ್ಯಸಾಧ್ಯವಾಗಿರುತ್ತದೆ? ಆಪ್ಷನ್ ಎ, ಇದು ಉಪಯುಕ್ತತೆ ಮತ್ತು ಪ್ರಸ್ತುತತೆಯನ್ನು ಹೊಂದಿದಾಗ. ಆಪ್ಷನ್ ಬಿ, ಇದು ಸಂಶೋಧಿಸಬಹುದಾಗಿದ್ದಾಗ. ಆಪ್ಷನ್ ಸಿ, ಇದು ಹೊಸದು ಮತ್ತು ಜ್ಞಾನಕ್ಕೆ ಏನನ್ನಾದರೂ ಸೇರಿಸುತ್ತಿದ್ದರೆ. ಆಪ್ಷನ್ ಡಿ, ಮೇಲಿನ ಎಲ್ಲ. So the research problem is only only feasible when it has utility and relevance, it is researchable, it adds new knowledge. So ಯಾವಾಗ ಒಂದು ಸಂಶೋಧನಾ ಸಮಸ್ಯೆ ಕಾರ್ಯಸಾಧ್ಯ ಆಗಿರ್ತದೆ ಅಂತಂದ್ರೆ, ಈ ಸಂಶೋಧನಾ ಸಮಸ್ಯೆಯು ಸಮಾಜಕ್ಕೆ ಉಪಯುಕ್ತತೆಯನ್ನು ಹೊಂದಿರಬೇಕು, ಮತ್ತು ಅದು ಸಂಶೋಧಿಸಬಹುದಾಗಿರಬೇಕು, ಮತ್ತು ಇದು ಜ್ಞ- ಹೊಸ ಜ್ಞಾನವನ್ನು ಸೇರಿಸಬೇಕು. ಸೊ ಹೀಗಾಗಿ ಆಪ್ಷನ್ ಡಿ, ಮೇಲಿನ ಎಲ್ಲ ಸರಿಯಾದ ಉತ್ತರ. Next question is, a hypothesis is not always necessary in dash studies. Option A, normative, option B, correlational, option C, experimental, option D, historical. Dash ಅಧ್ಯಯನಗಳಲ್ಲಿ ಸಿದ್ಧಾಂತವು ಅಗತ್ಯವಿರುವುದಿಲ್ಲ. ಆಪ್ಷನ್ ಎ ಪ್ರಮಾಣಕ, ಆಪ್ಷನ್ ಬಿ ಪರಸ್ಪರ ಸಂಬಂಧ, ಆಪ್ಷನ್ ಸಿ ಪ್ರಾಯೋಗಿಕ, ಆಪ್ಷನ್ ಡಿ ಐತಿಹಾಸಿಕ. Yes, hypothesis, it is not necessary in historical studies. So it is based on past events, so there is no need of hypothesis here. So ಈ ಒಂದು ಹಿಸ್ಟಾರಿಕಲ್ ಸ್ಟಡಿ, ಐತಿಹಾಸಿಕ ಅಧ್ಯಯನ ಏನಿದೆ, ಇದು ಪಾಸ್ಟ್ ಇವೆಂಟ್ಗಳ ಮೇಲೆ ನಿರ್ಧಾರ ಆಗಿರುವುದರಿಂದ ಇಲ್ಲಿ ಹೈಪೋಥೆಸಿಸ್ನ ಅವಶ್ಯಕತೆ ಅಷ್ಟೊಂದಿರಲ್ಲ. So the historic historical study or fact finding studies, these are exploratory in nature, that is inductive research. In fact finding research uh, studies, the premises or the matter is to be explored and identified first, so that is that it can become a base for hypothesis formulation. So ಈ ಒಂದು ಹಿಸ್ಟಾರಿಕಲ್ ಅಂದರೆ ಐತಿಹಾಸಿಕ ಸ್ಟಡೀಸ್ನಲ್ಲಿ ಹೈಪೋಥೆಸಿಸ್ನ ಪಾತ್ರ ಅಷ್ಟೊಂದಿರಲ್ಲ. The next question is, which of the following is most likely to make use of internet? Option A, web conference, option B, seminar, option C, symposium, option D, none of the above. ಈ ಕೆಳಗಿನವುಗಳಲ್ಲಿ ಯಾವುದು ಇಂಟರ್ನೆಟ್ ಅನ್ನ ಬಳಸುವ ಸಾಧ್ಯತೆ ಇದೆ? ಅಂದ್ರೆ ಆಪ್ಷನ್ ಎ ವೆಬ್ ಕಾನ್ಫರೆನ್ಸ್ ಆಗಿರ್ಬೋದು, option B seminar, option C ವಿಚಾರ ಸಂಕಿರಣ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸೊ ಯಾವುದರಲ್ಲಿ ನಮಗೆ ಇಂಟರ್ನೆಟ್ನ ಅವಶ್ಯಕತೆ ಇದೆ? So here the right answer is option A. To run web conference we need internet connection. So ಈ ವೆಬ್ ಕಾನ್ಫರೆನ್ಸ್ ಅನ್ನು ನಡೆಸಲು ನಮಗೆ ಇಂಟರ್ನೆಟ್ನ ಅವಶ್ಯಕತೆ ಇದೆ. The next question is, which of the following sampling methods is based on probability?
Option A judgment sampling, option B stratified sampling, option C quota sampling, option D convenience sampling. So ಕೆಳಗಿನವಲ್ಲಿ ಯಾವ ಮಾದರಿಯು ಸಂಭವನೀಯತೆ ಮಾದರಿಯ ಮೇಲೆ ಆಧಾರವಾಗಿದೆ? ಸೊ ಆಪ್ಷನ್ ಎ ತೀರ್ಪು ಮಾದರಿ, ಆಪ್ಷನ್ ಬಿ ಶ್ರೇಣೀಕೃತ ಮಾದರಿ, ಆಪ್ಷನ್ ಸಿ ಕೋಟಾ ಮಾದರಿ, ಆಪ್ಷನ್ ಡಿ ಅನುಕೂಲಕರ ಮಾದರಿ. ಸೊ ಇವಾಗಲೇ ನಾವು random sampling, non random sampling ಮಧ್ಯೆ ಬಗ್ಗೆ ಡಿಸ್ಕಷನ್ನ ಮಾಡಿದ್ದೀವಿ. ಸೊ ಈ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಮೆಥಡ್ನಲ್ಲಿ ಯಾವುದೇ ರೀತಿಯ ಡೆಫಿನೆಟ್ ಪ್ಯಾಟರ್ನ್ ಇರಲ್ಲ, ರ್ಯಾಂಡಮ್ಲಿ ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಎಂಟೈರ್ ಪಾಪ್ಯುಲೇಷನ್ಗೆ ಸ್ಯಾಂಪ್ಲಿಂಗ್ನಲ್ಲಿ ಆಯ್ಕೆಯಾಗುವ ಸಂಪೂರ್ಣ ಅವಕಾಶ ಇರುತ್ತೆ. So here the right answer is stratified sampling is the right answer. So probability sampling, it is a sampling method that involves randomly selecting a sample or a part of population that you want to research. So it is also called random sampling method. So ಈ ಒಂದು ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಮೆಥಡ್ನಲ್ಲಿ ಏನಾಗ್ತಾ ಇದೆ, ನಾವು ಜನಸಂಖ್ಯೆಯಿಂದ ಮಾದರಿಯನ್ನು ಆಯ್ಕೆ ಮಾಡ್ಬೇಕಂತಂದ್ರೆ ರ್ಯಾಂಡಮ್ಲಿ ಆಯ್ಕೆ ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲ ಜನರಿಗೂ ಕೂಡ ಈಕ್ವಲ್ ಚಾನ್ಸ್ ಅನ್ನ ಇಲ್ಲಿ ನೀಡಲಾಗುತ್ತೆ. So type of random sampling method ನೋಡಿದ್ರೆ simple random sampling, stratified sampling, systematic sampling and cluster sampling. The next question is, it is best to use the method of working multiple hypothesis. Option A, during the final stage of research. Option B, while planning your research study. Option C, at the time of publishing the result. Option D, none of the above. So when we are going to use working multi, we are, we are using multiple hypothesis. So ಬಹು ಊಹೆಗಳನ್ನ ಯಾವಾಗ ಬಳಕೆ ಮಾಡ್ತೀವಿ? ಆಪ್ಷನ್ ಎ ಸಂಶೋಧನೆ ಅಂತಿಮ ಹಂತದಲ್ಲಿ, ಆಪ್ಷನ್ ಬಿ ನಿಮ್ಮ ಸಂಶೋಧನಾ ಅಧ್ಯಯನವನ್ನು ಯೋಜಿಸುವಾಗ, ಆಪ್ಷನ್ ಸಿ ಫಲಿತಾಂಶವನ್ನು ಪ್ರಕಟಿಸುವಾಗ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. So researcher is going to use multiple hypothesis while planning the research. So ಯಾವಾಗ ಸಂಶೋಧಕ ಸಂಶೋಧನಾ ಅಧ್ಯಯನವನ್ನು ಯೋಜನೆ ಮಾಡ್ತಾ ಇರ್ತಾನೆ ಆವಾಗ ಈ ಮಲ್ಟಿಪಲ್ ಹೈಪೋಥೆಸಿಸ್ ಅನ್ನ ಬಳಕೆ ಮಾಡಬಹುದು. The next question is, field study is concerned with option A real life situations, option B doing laboratory studies in the outdoor, option C experimental approach, option D collecting selective data. ಕ್ಷೇತ್ರ ಅಧ್ಯಯನವು ಇವುಗಳಿಗೆ ಸಂಬಂಧಿಸಿದೆ. ಆಪ್ಷನ್ ಎ ನಿಜ ಜೀವನದ ಸನ್ನಿವೇಶದಲ್ಲಿ, ಆಪ್ಷನ್ ಬಿ ಹೊರಾಂಗಣದಲ್ಲಿ ಪ್ರಯೋಗಾಲಯ ಅಧ್ಯಯನವನ್ನು ಮಾಡುವಾಗ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ಆಯ್ಕೆ ಮಾಡಿದ ಡೇಟಾ ಸಂಗ್ರಹಿಸಲಾಗುತ್ತಿದೆ, ಅಂದರೆ ಡೇಟಾವನ್ನು ಸಂಗ್ರಹಣೆ ಮಾಡುವ ಸಂದರ್ಭದಲ್ಲಿ. So field study, it is concerned with real life situation. So here, here the researcher will be given a, uh, real problems which are faced in the society, then he has to find the answer. ಕ್ಷೇತ್ರ ಅಧ್ಯಯನದಲ್ಲಿ ಏನಾಗ್ತದೆ, ಸಂಶೋಧನಾಕಾರರಿಗೆ ನಿಜ ಜೀವನದಲ್ಲಿ ನಡೆಯುವ ಸಮಸ್ಯೆಗಳನ್ನು ನೀಡಲಾಗುತ್ತೆ, ಅದರ ಮೇಲೆ ಸಂಶೋಧಕರು ಅದಕ್ಕೆ ಸ ಉತ್ತರವನ್ನ ಕಂಡುಹಿಡಿಬೇಕಾಗುತ್ತೆ.
Field study, it is a research method that involves conducting observations and collecting data in natural settings. So ನೈಸರ್ಗಿಕ ಒಂದು ವಾತಾವರಣದಲ್ಲಿ ಈ ಒಂದು ಸಂಶೋಧನೆಯನ್ನ ಮಾಡಲಾಗತ್ತೆ. ಸೊ ಈ ಒಂದು ವಿಧಾನದಲ್ಲಿ ಅಬ್ಸರ್ವೇಷನ್, ಇಂಟರ್ವ್ಯೂ ಜೊತೆಗೆ ಆ interacting with the participant in their environment such as work place, community or natural habitat. So ಅಂದರೆ ಇಲ್ಲಿ ಮಾಹಿತಿಯನ್ನು ಸಂಗ್ರಹಿಸಲು ಸ ಇಲ್ಲಿ ಅಬ್ಸರ್ವಿಂಗ್ ಮೆಥಡನ್ನು ಬಳಕೆ ಮಾಡಲಾಗುತ್ತೆ, ಇಂಟರ್ವ್ಯೂ ಮೆಥಡನ್ನು ಬಳಕೆ ಮಾಡಲಾಗುತ್ತೆ, ಜನರಿದ್ದಲ್ಲಿಗೆ ಹೋಗಿ ಇಲ್ಲಿ ಮಾಹಿತಿಯನ್ನು ಪಡೆಯಲಾಗುತ್ತೆ. The next question is, a good research aims at option A, betterment of the society, option B, developing generalizations, theories and principles, option C, solving routine problems, option D, none of the above. ಎಲ್ಲ ಉತ್ತಮ ಸಂಶೋಧನೆಯ ಗುರಿಗಳು ಆಪ್ಷನ್ ಎ ಸಮಾಜದ ಸುಧಾರಣೆ, ಆಪ್ಷನ್ ಬಿ ಸಾಮಾನ್ಯೀಕರಣಗಳು, ಸಿದ್ಧಾಂತಗಳು ಮತ್ತು ತತ್ವಗಳನ್ನು ಅಭಿವೃದ್ಧಿಪಡಿಸುವುದು, ಆಪ್ಷನ್ ಸಿ ದಿನನಿತ್ಯದ ಸಮಸ್ಯೆಗಳನ್ನು ಪರಿಹರಿಸುವುದು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. Yes, here the right answer is a good research aims at developing generalizations, theories and principles. So ಉತ್ತಮ ಸಂಶೋಧನೆಯ ಗುರಿಗಳಂತಂದ್ರೆ ಸಾಮಾನ್ಯೀಕರಣಗಳು, ಸಿದ್ಧಾಂತಗಳು ಮತ್ತು ತತ್ವಗಳನ್ನು ಅಭಿವೃದ್ಧಿಪಡಿಸುವುದು. ಸೊ ಯಾವಾಗಲೂ ಒಂದು ಸಂಶೋಧನೆಯ ಮುಖ್ಯ ಗುರಿ ಏನಾಗಿರುತ್ತೆ ಅಂತಂದ್ರೆ ಹೊಸ ಸಿದ್ಧಾಂತಗಳನ್ನು ನೀಡುವುದು, ಹೊಸ ಹೊಸ ತತ್ವಗಳನ್ನು ಅಭಿವೃದ್ಧಿಪಡಿಸುವುದು. ಸೊ ಸಮಾಜಕ್ಕೆ ಉಪಯುಕ್ತವಾಗುವಂತಹ ಸಮಸ್ಯೆಗಳನ್ನು ಸಾಲ್ವ್ ಮಾಡಿ ಪರಿಹಾರವನ್ನು ನೀಡುವುದು. The next question is, a blueprint of research work is called. Option A, research problem, option B, research design, option C, research tools, option D, more than one of the above. ಸಂಶೋಧನಾ ಕಾರ್ಯದ ನೀಲನಕ್ಷೆಯನ್ನು ಹೀಗೆ ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಎ ಸಂಶೋಧನಾ ಸಮಸ್ಯೆ, ಆಪ್ಷನ್ ಬಿ ಸಂಶೋಧನಾ ವಿನ್ಯಾಸ, ಆಪ್ಷನ್ ಸಿ ಸಂಶೋಧನಾ ಪರಿಕರ, ಆಪ್ಷನ್ ಡಿ ಮೇಲಿನ ಮೇಲಿನವುಗಳಲ್ಲಿ ಒಂದಕ್ಕಿಂತ ಹೆಚ್ಚು. Yes, here the right answer is option B, a blueprint of research work, it is known as the research design. So ಸಂಶೋಧನಾ ಕಾರ್ಯದ ನೀಲ ನೀಲನಕ್ಷೆಯನ್ನು ನಾವು ಸಂಶೋಧನಾ ವಿನ್ಯಾಸ ಅಂತ ಕರಿತೀವಿ. So blueprint of research work, it is called research design. It includes tools, technologies, strategies for different kinds of research. It is also concerned with scientific studies. The next question is, which of the following ideas is not associated with the stance of situation ethics? Option A, anything goes. Option B, the end justifies the means. Option C, no choice. Option D, all of the above. ಈ ಕೆಳಗಿನವುಗಳು ಯಾವ ವಿಚಾರ ನೈತಿಕತೆಯ ನಿಲುವಿಗೆ ಸಂಬಂಧಿಸಿಲ್ಲ? ಏನ್ ಬೇಕಾದರೂ ಆಗುತ್ತದೆ, ಅಂತ್ಯವು ಮಾರ್ಗಗಳನ್ನು ಸಮರ್ಥಿಸುತ್ತದೆ, ಬೇರೆ ಆಯ್ಕೆ ಇಲ್ಲ, ಮೇಲಿನ ಎಲ್ಲ. ಸೊ ಯಾವ ಹಲವಾರು ಬಾರಿ ನಾವು ಮಾತಾಡ್ತಿರ್ತೀವಿ. ಸೊ ಯಾವ ಈ ವಿಚಾರ ನೈತಿಕತೆಗೆ ಸಂಬಂಧವನ್ನು ಹೊಂದಿಲ್ಲ.
So ಇಲ್ಲಿ ಅಂದರೆ ಎಥಿಕ್ಸ್ಗೆ ಸಂಬಂಧವನ್ನು ಪಟ್ಟಿಲ್ಲ. ಸೊ ಎಲ್ ಮೇಲಿನ ಎಲ್ಲವೂ option D is the right answer. ಏನು ಬೇಕಾದರೂ ಆಗುತ್ತೆ, ಅಂತ್ಯವು ಮಾರ್ಗಗಳನ್ನು ಸಮರ್ಥಿಸುತ್ತದೆ, ಬೇರೆ ಯಾವುದೇ ಆಯ್ಕೆ ಇಲ್ಲ, ಇಂತಹ ವಾಕ್ಯಗಳು ಎಥಿಕ್ಸ್ಗೆ ಅಂದರೆ ನೈತಿಕತೆಗೆ ಸಂಬಂಧವನ್ನು ಹೊಂದಿಲ್ಲ. So option D is the right answer. The next question is, which of the following is is not the requirement of hypothesis? Option A, be based on facts. Option B, be conceivable. Option C, contradict the knowledge of nature. Option D, allow consequences to be deduced from it. ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಊಹೆಯ ಅವಶ್ಯಕತೆ ಅಲ್ಲ? ಆಪ್ಷನ್ ಎ ವಾಸ್ತವಾಂಶಗಳ ಆಧಾರದ ಮೇಲೆ ಇರಬೇಕು. ಆಪ್ಷನ್ ಬಿ ಊಹಿಸಬಹುದಾದಿರಿ. ಆಪ್ಷನ್ ಸಿ ಪ್ರಕೃತಿಯ ಜ್ಞಾನಕ್ಕೆ ವಿರುದ್ಧವಾಗಿದೆ. ಆಪ್ಷನ್ ಡಿ ಅದರಿಂದ ಉಂಟಾಗುವ ಪರಿಣಾಮಗಳನ್ನು ಕಂಡುಹಿಡಿಯಲು ಅವಕಾಶ ಮಾಡಿಕೊಡಿ. So here the right answer is option D, allow consequences to be deduced from it. ಅದರಿಂದ ಉಂಟಾಗುವ ಪರಿಣಾಮಗಳನ್ನು ಕಂಡುಹಿಡಿಯಲು ಅವಕಾಶ ಮಾಡಿಕೊಡಿ. ಸೊ ಇದು ಇದು ಊಹೆಯ ಒಂದು ಅವಶ್ಯಕತೆ ಅಲ್ಲ. Okay friends, this is about our today session. ಅದೇ ರೀತಿ ನೀವೇನಾದರೂ Karnataka SET two thousand twenty four paper ಒನ್ಗೆ ಪ್ರಿಪೇರನ್ನು ಮಾಡ್ತಾ ಇದ್ದರೆ ಇಲ್ಲಿ ನಿಮಗೆ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಕೊಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್, ನೋಟ್ಸ್ ಮತ್ತು ಪಿ ವೈ ಕ್ಯೂಗಳನ್ನು ನೀಡ್ತಾ ಇದ್ದೀವಿ. ಜೊತೆಗೆ five thousand plus M C Q P D F ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ, ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ. ಸೊ ನೀವೇನಾದರೂ ಈ ಕೋರ್ಸನ್ನು ಜಾಯ್ನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ Karnataka SET paper one course ಅಂತ ಟೈಪ್ ಮಾಡಿದರೆ ಈ ಒಂದು ಕೋರ್ಸ್ ನಿಮಗೆ ವಿಸಿಬಲ್ ಆಗುತ್ತೆ. ಇಲ್ಲಿ ನೀವು ಎಲ್ಲ ಕಂಟೆಂಟನ್ನು ನೋಡ್ಕೊಳ್ಬೋದು. Theory lectures, M C Q lectures, P Y Qs, mock test, M C Q set ಎಲ್ಲ ಮಟೀರಿಯಲ್ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ಒಂದು ಸಾರಿ ಜಾಯಿನ್ ಆದರೆ ಎಷ್ಟು ಬಾರಿ ಬೇಕಾದರೂ ಈ ಮಟೀರಿಯಲ್ ನೀವು ಆಕ್ಸೆಸ್ ಮಾಡ್ಬೋದು. ಸೊ ಹೆಚ್ಚಿನ ಒಂದು ಅಪ್ಡೇಟ್ಗಾಗಿ ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗಿ. Yes friends, I wish all the best to all. Thank you.